ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಪೋಸ್ಟ್ ಆಫೀಸ್ ರಿಲೇಟೆಡ್ ಜಾಬ್ಗಳ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ತುಂಬ ಮಹಾಮೇಳ ಅಂತಲೇ ಹೇಳ್ಬೋದು. ತುಂಬ ಮಟ್ಟಕ್ಕೆ ಒಳ್ಳೆ ಮಾಹಿತಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಏನಾಗ್ತಿದೆ ಅಂದರೆ, ನಮ್ಮ ವಿಡಿಯೋಗಳು ಎಲ್ಲರಿಗೂ ರೀಚ್ ಆಗ್ತಿಲ್ಲ. 100 ವ್ಯೂಸ್ ಬಂದರೆ ಅದೇ ಹೆಚ್ಚಾಗೋಗಿದೆ. ಆ ಕಾರಣಕ್ಕೋಸ್ಕರ ವಿಡಿಯೋನ ಆದಷ್ಟು ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿರಿ. ವಿಡಿಯೋ ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ವಿಡಿಯೋ ಶೇರ್ ಕೂಡ ಆಗುತ್ತೆ. ಗ್ರಾಮೀಣ ಡಾಕ್ ಸೇವಕ್ಸ್ ಅಥವಾ GDS ಅಂತ ಏನು ಕರೀತಾರೆ, ಅಲ್ಲಿ ಇವಾಗ ಹೈರಿಂಗ್ ನಡೀತಾ ಇದೆ. 65,200 ಜಾಬ್ಗಳಿಗೆ ಕಾಲ್ ಫಾರ್ ಆಗಿರೋದು. ಗೌರ್ಮೆಂಟ್ ಹುದ್ದೆಗಳಾಗಿರುತ್ತೆ. ಯಾರ್ಯಾರು ಗೌರ್ಮೆಂಟ್ ಕೆಲಸವನ್ನ ಮಾಡಬೇಕು ಅಂತ ಆಸೆನ ಇಟ್ಕೊಂಡಿರ್ತೀರಾ ಅಂಥವ್ರಿಗೆ ಆಶಾದಾಯಕವಾಗಿದೆ. ಯಾಕೆಂದ್ರೆ 65,000ದಷ್ಟು ಹುದ್ದೆ ಆದ್ರಿಂದ ನೀವು ಕೂಡ ಆದಷ್ಟು ಬೇಗ ಅಪ್ಲೈ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಕೂಡ ಮಾಡಿ. ಏನಂತ ಅಂದ್ರೆ, ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗ ಆಗುತ್ತೆ ಇದ್ರದ್ದು ಅಂತ ಹೇಳಿದ್ರೆ, ಫೆಬ್ರವರಿ 1ನೇ ತಾರೀಕಿಂದ ಶುರುವಾಗಿ 28 ಮಾರ್ಚ್ವರೆಗೂ ನಿಮಗೆ ಟೈಮ್ ಇರುತ್ತೆ. ತುಂಬ ಜಾಸ್ತಿ ಟೈಮ್ ಇದೆ. ಹಾಗೂ ಇನ್ನು ಅಪ್ಲಿಕೇಶನ್ ಶುರು ಆಗಿಲ್ಲ, ಫೆಬ್ರವರಿ 1ನೇ ತಾರೀಕು ಶುರು ಆಗೋದು. ಆ ಕಾರಣಕ್ಕೋಸ್ಕರ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಲೈಕ್ ಕೊಡಿರಿ ಹಾಗೂ ನಿಮ್ಮ ವಾಟ್ಸಪ್ಪಲ್ಲೆಲ್ಲ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಮೆರಿಟ್ ಬೇಸ್ಡ್ ಇರುತ್ತೆ ಸೆಲೆಕ್ಷನ್ನು. 10,000ದಿಂದ 29, 30,000ದಷ್ಟು ಸಂಬಳವನ್ನು ಕೊಡ್ತಾರೆ. ಈಗಲೇ ಬಿಡಿ ಕಮ್ಮಿ ಸಂಬಳ ಅಂತ, ಗೌರ್ಮೆಂಟ್ ಕೆಲಸ ಆದ್ರಿಂದ ನಿಮಗೆ ಸಂಬಳಗಳು ಕೂಡ ಹಾಗೂ ಏನೇನು ಇದು ಹೆಲ್ತ್ ಇರ್ಬೋದು, ಇನ್ಶೂರೆನ್ಸ್ಗಳಿರ್ಬೋದು, ಬೇರೆ ಬೇರೆ ಸೌಲಭ್ಯಗಳು ಕೂಡ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಗೌರ್ಮೆಂಟ್ ಜಾಬ್ಗಳನ್ನ ಎಲ್ಲ ಆಸೆ ಪಡ್ತಾರೆ. 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು, ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಇದು ತುಂಬ ಅತಿ ಮುಖ್ಯ ಮಾಹಿತಿ. ಯಾರ್ಯಾರು 10ನೇ ಕ್ಲಾಸ್ ಪಾಸ್ ಆಗಿರೋ ದಯಮಾಡಿ ಹೋಗಿ ಅಪ್ಲೈ ಮಾಡಿ. 18ರಿಂದ 40 ವರ್ಷ ವಯೋಮಿತಿ ಒಳಗಿರೋರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಾದರೆ ನಿಮಗೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. OBC ಕ್ಯಾಟಗರಿಗೆ ನಿಮಗೆ 3 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. PWD physically challenge ಇದ್ರೆ ನಿಮಗೆ 10 ವರ್ಷದ ವಯಸ್ಸಿನ ವಿಶ್ರಾಂತಿ ಕೂಡ ಇರುತ್ತೆ. ಎಲ್ಲಿ ಅಪ್ಲೈ ಮಾಡೋದು ಅಂತಂದರೆ ನೋಡ್ಕೊಂಬಿಡಿ, ನೋಟ್ ಮಾಡ್ಕೊಳ್ಳಿ. India Post GDGDS online.gov.in. ಇನ್ನೊಂದ್ಸಲ ಹೇಳ್ತೀನಿ ಸ್ನೇಹಿತರೆ, India Post GDS online.gov.in. ಇಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಫಸ್ಟು ವೆಬ್ಸೈಟ್ಗೆ ಹೋಗಿ ಇಲ್ಲಿ ನೀವು ಫಸ್ಟ್ ಸೈನ್ ಅಪ್ ಆಗಬೇಕು. ಸೈನ್ ಅಪ್ ಆದಮೇಲೆ ನೀವು ಲಾಗಿನ್ ಡೀಟೇಲ್ಸ್ನ ಹಾಕಿದ್ಮೇಲೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂದರೆ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಹಾಗೂ ಸಿಗ್ನೇಚರ್ ಇರಬೇಕು, ಸಿಗ್ನೇಚರ್ ಹಾಕಿರೋದು ಅಟೆಸ್ಟೆಡ್ಡು, ಹಾಗೂ ಮಾರ್ಕ್ಸ್ ಕಾರ್ಡ್ಗಳು, ಆಮೇಲೆ ನಿಮಗೆ ಜಾತಿ ಪ್ರಮಾಣ ಪತ್ರ ಇದ್ದರೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಕೇಳಿದರೆ ಆದಾಯ ಪ್ರಮಾಣ ಪತ್ರ ಕೂಡ ಕೊಡಬೇಕಾಗುತ್ತೆ. ಜೊತೆಗೆ ಆಧಾರ್ ಕಾರ್ಡು. ನಿಮ್ಗೆ ಏನೇ ಕೆಲಸ ಸಿಗಬೇಕು ಅಂದರೆ ಮ್ಯಾಂಡೇಟ್ರಿ ಇವಾಗ ಆಗೋಗಿದೆ. ಜೊತೆಗೆ 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಅಷ್ಟೇ ಸಾಕಾ? ಇಲ್ಲ. ಅದಕ್ಕೆ ನಾನು ಹೇಳೋದು ವಿಡಿಯೋನ ಸಂಪೂರ್ಣ ನೋಡೋಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿವರೆಗೂ ನೋಡಿದ್ರೆ ವಿಡಿಯೋಗೆ ಲೈಕ್ ಕೊಡಿರಿ. ಕಂಪ್ಯೂಟರ್ ಬೇಸಿಕ್ ನಾಲೆಡ್ಜ್ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಕಂಪ್ಯೂಟರ್ದು ಒಂದು ಬೇಸಿಕ್ ನಾಲೆಡ್ಜು ಮ್ಯಾಂಡೇಟ್ರಿ ಅಂತ ಕೂಡ ಹೇಳಿದ್ದಾರೆ. ಕಂಪ್ಯೂಟರ್ ಬೇಸಿಕ್ ನಾಲೆಡ್ಜ್ ಇಲ್ಲ ಅಂದರೆ ಒಂದು ಕೋರ್ಸ್ನ ಮಾಡಿಕೊಂಡು ಆ ಕೋರ್ಸ್ನ ಮಾಡಿರೋ ಒಂದು ಅಟೆಸ್ಟೆಡ್ ಮಾಡಿದ್ರೆ ಅದೊಂದು ಸರ್ಟಿಫಿಕೇಟ್ನ ಕೊಡ್ತಾರೆ ಎಲ್ಲ ಕಂಪ್ಯೂಟರ್ ಕೋರ್ಸ್ಗಳಲ್ಲಿ. ಅದನ್ನು ಕೂಡ ನೀವು ಸರ್ಕಾರಿ ಥರ ಇರ್ಬೋದು, ಪ್ರೈವೇಟಲ್ಲೂ ಕೂಡ ಕೊಡ್ತಾರೆ. ಅದನ್ನು ಕೂಡ ಇಟ್ಕೊಳ್ಳಿ. ಇದನ್ನ ಇಟ್ಕೊಂಡು ನೀವು ಪೋಸ್ಟ್ ಆಫೀಸ್ ಜಾಬ್ಗಳಿಗೆ ಅಪ್ಲೈ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ, ಕ್ವಶನ್ಸ್ ಇದ್ರೆ ದಯಮಾಡಿ ಕಮೆಂಟ್ಸಲ್ಲಿ ಕೇಳಿ. ನಾನು ಬೇರೆ ವಿಡಿಯೋನೇ ಸಪ್ರೇಟ್ ಮಾಡಬೇಕಾ ವಿಡಿಯೋ ಕೂಡ ಮಾಡಾಕ್ತೀನಿ. ನಿಮ್ಗೊಂದು ಅಪ್ಡೇಟ್ ಮಾಹಿತಿಯಾಗಿ ವಿಡಿಯೋಲಿ ಸಿಗ್ಲಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಜಾಬ್ ಮಾಹಿತಿ ಇಟ್ಕೊಂಡು ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ನಾನಾಗಲಿ ನೂರಾರು ವಿಡಿಯೋಗಳು ಹಾಕಿ, ಅದನ್ನು ಒಂದ್ಸಲ ಹೋಗಿ ಚೆಕ್ ಮಾಡಿ ಸ್ನೇಹಿತರೆ.